ಹಲೋ.
ಹಲೋ, ಏನೇ ದೊಡ್ಡಣ್ಣ?
ಹಾ, ಒಳ್ಳೇದು ಪುಣ್ಯಕ್ಕ.
ಸೌಖ್ಯ?
ಓ, ಸೌಖ್ಯ.
ಇಂತ ದೊಡ್ಡಣ್ಣ, ಒಂದು ಗುಸುಗುಸು ಕೇಳದೆ ಆಚೆ ಗಡಿಪಣೆಯವರಲ್ಲಿ ಪಾಲುಗಡ, ಹೌದಾ?
ಹ? ಹೌದು.
ಆ.
ನಾ ಮೊನ್ನೆ ಹೋಗಿದ್ದೆ ಅಲ್ಲಿಗೆ.
ಆ.
ಹೋಗಿ ಯಾಕೆ ಹೋದೆ ಅಂತೇಳಿ ಆತು.
ಎಂತಕ್ಕೆ, ಏನಾತು?
ಆ ಅಜ್ಜಂದು ಒಂದೇ ದೊಡ್ಡ ಮಂಗನ ಬಗ್ಗೆ ಎಂತದೆಲ್ಲ ಹೇಳುದು.
ಆ.
ಅವಕ್ಕೆ ಇಬ್ಬರು ಮಕ್ಕ, ಸಣ್ಣವ ಬೆಂಗಳೂರಲ್ಲಿ ಎಂತದೋ ಕಲ್ತು ಅಲ್ಲಿ ಒಂದು ಜಾಬ್ ಇಟ್ಟು.
ಹಾ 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 ಹಾ.
ಅವಾಗೆ ಒಂದು ಈ ಫ್ಯಾಷನ್ ಗೂಡೆನ ಮದ್ವೆ ಔಟು ಆತಾ.
ಹ್ಮ್. ಓ, ಅತ್ತದು.
ಹಾ ಹಾ.
ಹಾ ಹಾ.
ಇಲ್ಲಿ ಬಂದಾಕನ ಒಂದು ಜಾತಿ ಈ ದೊಡ್ಡ ಮಂಗನ ಬಗ್ಗೆ ದೂರ್ದು.
ಅಲ್ಲ, ದರ ನೋಡಿಕೊಂಬುದೆಲ್ಲ ಜನ ಚಾಕ್ರಿ ಮಾಡುದೆಲ್ಲ ಇವೆ ಅಲ್ಲ.
ಅಯ್ಯೋ, ಚಾಕ್ರಿ ಮಾಡ್ದ.
ಆ.
ಆ ಅಜ್ಜನ ಹೇಲೆತ್ತುದು, ಆಸ್ಪತ್ರೆಗೆ ನಡುರಾತ್ರಿ ಕರ್ಕೊಂಡೋದು, ಎಲ್ಲ ಮಾಡ್ದು ಇವನೇ ದೊಡ್ಡವನೇ.
ಹೌದು. ಅದು ಬಾರಿ. ಆ, ಮಂಗನ ಸೊಸೆನು ಕೊಂಡದೆ.
ಹಾ, ಮಂಗನು ಸೊಸೆನು.
ಹಾ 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 ಹಾ.
ಬಂದವರೊಟ್ಟಿಗೆ ಎಲ್ಲರೊಟ್ಟಿಗೆ ನನ್ನೊಟ್ಟಿಗೆ ಸುಮಾರು ಹೇಳ್ತು.
ಆ. ಎಂತ ಗಡ? ಆ.
ನಂಗೆ ಆ ಕೈಲಿ ಹಿಡಿದ ಇದುಂಟಲ್ಲ ಕಾಪಿ, ಅದರ ಅಲ್ಲೇ ಕೆಳಗೆ ಇಸಿ ಬಿಡ ಮಾತಾತು.
ಆ ಆ ಆ ಹಾ. ಹಾ.
ಯಾಕೆ ಹೋದೆ ಅಂತ ಆತು.
ದೂರು ಕಂಡದೆ ಒಂದು ಬರ.
ಆ ದೂರದೊಂದೇ, ಬೇರೆ ಎಂತದಿಲ್ಲ ಅವ.
ಅಲ್ಲಯ್ಯ, ಅವಕ್ಕೆ ಅವರ ಚಾಕ್ರಿ ಮಾಡೋ ಕೆಲಸ ಮಾಡೋ ಇಲ್ಲಿ ದಿನ ನೋಡಿಕೊಂಬಕ್ಕಿಂತ ದೂರಲ್ಲಿರೋ ಒಳ್ಳೇದು ಕಂಡದೆ.
ಹ ಹೌದು ಅಂತ ಅದು ಹಂಗೆ ಔಟು ಎಲ್ಲ ಕೆಲಸ ಮಾಡುದು ಇವ.
ಎಂತ ಅವಸ್ಥೆ.
ಆ ಸೊಸೆ ಎಷ್ಟು ಇದು, ಆ ಅಜ್ಜಂದು ಅಜ್ಜಿದು ಹೇಲೆತ್ತಿದೆ ಗೊತ್ತುಟ.
ಹಾ ಹಾ. ಅದು ಅದು ಒಂದು ಮಾತು ಮಾತಾಡ್ತಿಲ್ಲ, ಮೊನ್ನೆ ಸಿಕ್ಕಿ ಎಂತ ಹೇಳ್ತಿಲ್ಲ, ಇಲ್ಲರೆ ಊರಿಡೀ ಹೇಳಿಕೊಂಡು ಬಂದವೆಲ್ಲ, ಹಂಗೆಲ್ಲ ಏನಿಲ್ಲ ಪಾಪ.
ಹಾ ಹಾ. ಅವರದೊಂದು ಲಪಡಾಸ್ ಕಾರುಟ್ಟು ಬೆಂಗಳೂರಲ್ಲಿ, ಅದಲ್ಲಿ ಬಂದವೆ.
ಹಾ ಹಾ.
ಬಾಕನಂದ ಇಲ್ಲಿಂದ ಬೀಜದ ಬೆಂಡು, ಹಲಸಿನಕಾಯಿ, ಬಾಳೆಗೊನೆ ಎಲ್ಲ ಕೊಟ್ಟು ಕಳ್ಸುದು ಅಂತ.
ಹಾ. ಹಾ ಹಾ. ಬಸ ಅಲ್ಲೇ. ಹಾ ಹಾ ಹಾ. ಹಾ, ಅದು.
ಇಲ್ಲಿದ್ದ ದೊಡ್ಡ ಸೊಸೆಯ ಇದು ಪುಳ್ಳಿಕ ಅವಕ್ಕೆ ಎಂತದಿಲ್ಲ.
ಹ್ಮ್, ಎಲ್ಲ ಅವಕ್ಕೆ ಕಂಡದೆ ಅದು.
ಎಲ್ಲ ಅವಕ್ಕೆ.
ಯಾಗಾರೊಮ್ಮೆ ದೂರಂದ ಬಂದು ನೋಡುವ ಬಾರಿ ಒಳ್ಳೇದು ಕಂಡದೆ, ದಿನ ಇಲ್ಲಿ ನೋಡಿಕೊಂಬ.
ಹೌದು. ದಿನ ನೋಡಿಕೊಂಡು ಬೇಡ, ದೂರಲ್ಲಿದ್ದವಕ್ಕೆ ಭಾರಿ ಒಳ್ಳೇದು, ಅವಕ್ಕೆಲ್ಲಾ ಕಟ್ಟಿ ಕೊಡುದು.
ಹಾ ಹಾ. ಹಾ. ಈಗ ಪಾಲೆಲ್ಲ.
ಆಮೇಲೆ ಹೇಳ್ದು ಅವಂಗೆ ಇದು ಇದು ಪಾಲು ಕೊಡೋಕುನೆ ಪಾಲು ಕೊಡೋಕುನೆ ಅಂತ.
ಹಾ ಹಾ ಹಾ. ಅಲ್ಲ, ಪಾಲು ಕೊಡಲಿ ಮಂಗಲ್ಲ ಅಂದವರೊಮ್ಮೆ ಇವು ಮಾಡುದು ನೆನ್ಪಿರಪ್ಪಲ್ಲ ಅಜ್ಜಂಗೆ.
ಹ್ಮ್. ಹೌದೌದು ಹೌದು ಹೌದು.
ಹಾ. ಎಂತ.
ಅದು ಒಂದು ನೆನಪಿಲ್ಲಯ್ಯ.
ಹಾ ಹಾ ಹಾ. ಗೂಡೆಗಳಿಗೆ ಉಂಟ ಕೊಟ್ಟೋಕೆ ಉಂಟ?
ಕೊಟ್ಟೋಕೆ ಪಾಲು ಇಲ್ಲೇ, ಆದ್ರೆ ಪೈಸೆ ಕೊಡುದು, ಪೈಸೆ ಕೊಟ್ಟು ಸರಿ ಮಾಡುದು ಅಂತೇಳಿ ಒಳೋ ಹಾಗೆ.
ಹ್ಮ್ ಹ್ಮ್ ಹ್ಮ್.
ಅವು ಅದು ಒಂದು ಕೂಡ ಏನೋ ಇಲ್ಲ ನಂಗೆ ಕೊಡೋಕು ಅಂತೇಳಿ ಹಟ್ಟಲ್ಲಿ ಬಿದ್ದುಟ್ಟು. ಹ್ಮ್.
ಹಾ ಹಾ, ಸಣ್ಣದು ಬೇಡ ಅಂತ ಹೇಳ್ದೆ ಕಂಡದೆ ಅಂತ ಯಾರೋ ಹೇಳ್ದಪ್ಪ ಮೊನ್ನೆ.
ಆ ಸಣ್ಣದು ಬೇಡ, ದೊಡ್ಡದರ ಎರಡನೇದು ಹೇಳ್ತಾ ಉಂಟು.
ಹ್ಮ್
ನಂಗೆ ಇಲ್ಲಿ ಗಂಡನ ಮನೇಲಿ ಏನಿಲ್ಲ, ನನ್ನ ಕೊಡುಕನ ಎಂತದು ಕೊಟ್ಟತ್ತೆ ನೀವು ನಂಗೆ ಕೊಡೋಕು, ಇಲ್ಲದ್ರೆ ನಾ ಪಾಲಿಗೆ ಸೈನ್ ಹಾಕುದಿಲ್ಲ ಅಂತ ಉಳುಕುದುಟು.
ಹ್ಮ್ ಹ್ಮ್. ಮೊನ್ನೆ ಜಾತ್ರೆಲಿ ಸಿಕ್ಕಿದು, ಆಚೆ ಭೋಜಪಣ್ಣ ಸಿಕ್ಕಿದು. ಅವು ಹಂಗೆ ಹೇಳ್ದ, ಮತ್ತೆ ಸಂತೆ ಅಡ್ಕಲ್ಲಿ ಸರಿ ಆದ್ಲೆ ಅಲ್ಲ, ಮತ್ತೆ ನಾವು ಸುಮ್ಮನೆ ಅದೇ ಇದು ವಿಷಯ ಎಲ್ಲ ಎಂತಕ್ಕೆ ಮಾತಾಡುದು ಅಂತ ಹೇಳಿಟ್ಟು.
ಹ ಹ ಹ. ಹೌದೌದು. ಅದೇ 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 ಸರಿ. ಮತ್ತೆ ಬೇರೆಯವರ ವಿಷಯ ನಾವು ಗೆದ್ದಕ್ಕೆ ನಮ್ಮದೇ ಇಲ್ಲಿ ಜಾಸ್ತಿ ಔಟು.
ಆ. ಅದೇ ಅದೇ. ಅದು ಹೌದು, ಅದು ಹೌದು, ನೀ ಹೇಳುದು ಸರಿ.
ಹ್ಮ್ ಹ್ಮ್.
ಹಾ. ಅಂದವರು ಸಹ ಪಾಪ ಅಜ್ಜಂಗೆ ಅರ್ಥ ಹಾಕೋಲ್ಲ ಮಾರಾಯ ಇದು.
ಹೌದು ಅಂತ ಅವಕ್ಕೆ ಅರ್ಥನೇ ಆದ್ಲೆ.
ಆ ದನಗಳನ್ನು ನೋಡಿಕೊಂಡು ಆ ಹಟ್ಟಿ ದನಂಗ ಸೊಪ್ಪು ಹುಲ್ಲು ಬಂದು ಹೋವು.
ಅಯ್ಯೋ, ದನಾಂಗ ಈ ಕೆಲಸದವು ಸಿಕ್ಕುದಿಲ್ಲ, ತೋಟನ ಇದು ಮಾಡೋಕು.
ಹೌದು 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 ಹೌದು.
ಅದು ಎಷ್ಟು ಕಷ್ಟ ಗೊತ್ತುಟ.
ಹೌದು, ಅದರೆಡೆಲಿ.
ಅವು ಇಬ್ಬರು ಅಜ್ಜನ ಅದು ಇದು ಸೊಸೆನು ದೊಡ್ಡ ಮಗನು ಎಷ್ಟೊತ್ತಿಗೂ ತೋಟಲೇ ಬಿರ್ದು, ಕೊಕ್ಕ ಕೊಯ್ದು ರಬ್ಬರ್ ತೋಟಕ್ಕೆ ಹೋದು, ಅವಕ್ಕೆ ಒಂದು ಚೂರು ಪುರ್ಸೊತ್ತಿಲ್ಲ ಅಂತ.
ಹೌದು. ಹೌದು ಹೌದು, ಅದರೆಡೆಯಲ್ಲಿ ಅಜ್ಜನ ಕಿಸೆ ಎಲ್ಲ ಈ ಪೋಕಲದ ಅಜ್ಜಂಗೆ ಬೇಕೋ ಇದು.
ಹ. ಹ, ಹೌದು ಹೌದು.
ಆ.
ಅವು ಇಬ್ಬರು ಪಾಪ ಗಂಡ ಹೆಣ್ಣು ಬೊಳ್ಪಿಗೆ ಹಿಡಿದು ಮಿಷನ್ ತಿರುಗಿಸೋದು ಆತ.
ಸುಡಲಿ ಯಾರ್ಯಾರ ಸುದ್ದಿ ನಾವ್ಗೆಂತಕೆಯ ಅಲ್ಲ.
ಅದೌದು, ಮತ್ತೆ ನಮ್ಮ ಮೇಲೆ ಹೇಳುವ.
ಹ್ಮ್, ಅಡಿಕೆ ಹೌದು ಹೌದು ಹೌದು, ಅಡಿಕೆ ತೆಗ್ದಾತ.
ಹ್ಮ್ ಹ್ಮ್. ಅಡಿಕೆ ಒಂದು ಕೊಯ್ಲು ಆತಿಯ, ಎರಡನೇ ಕೊಯ್ಲಿಗೆ ಅವ ಬಾತಲೆ ಹೇಳಿ ಔಟವನ.
ಹಾ. ಹಾ ಹಾ. ಅದು ಅವು ಒಬ್ಬನೇ ಇರ್ತಲೆ ಎಲ್ಲ ಕಡೆ ಅವನೇ ಹೋಗಲ್ಲ ಅಡಿಕೆ ತೆಗಿಯಕ್ಕೆ.
ಸೋಂಪನ. ಹೌದು. ಹೌದು ತ ಸಂಬಳ ಎಂತ ಗೊತ್ತುಟ, ಈಗ 3,000 ರೂಪಾಯಿ ಹೇಳ್ತಾ ಉಂಟವ.
ಆ. ಓ ರಾಮ ದೇವ್ರೇ, ಸಿಕ್ಕಿದ ಅಡಿಕೆಯಲ್ಲಿ ಸಿಕ್ಕಿದ ಪೂರ ಅಲ್ಲಿಗೆ ಹೋದೆ ಕಂಡದೆ.
ಹ. ಮತ್ತೆ ಎಂತದು?
ಅಡಿಕೆ ಎರ್ಕೋಸೋದಕ್ಕೆ.
ಅವು ಹೆರ್ಕೋಕೆ 450 ಇತ್ತು, ಈಗ ಹೆಣ್ಣು ಮಕ್ಕಳಿಗೆ 500 ರೂಪಾಯಿ ಕೊಡಕಡ.
ಹ್ಮ್ ಹ್ಮ್. ಹೆಣ್ಣು ಅದು ಹೇಳಿ ಸುಖ ಇಲ್ಲ ಅಣ್ಣ.
ಹಂಗೆ.
ದಲ್ಲಿ ಯಾರೋ ಕರ್ದವೆ ಉರ್ಗಿಲಕ್ಕಲೆ.
ಹೌದು. ಹಾ ಹಾ ಹಾ.
ನಾನೀಗ ಮತ್ತೆ ಕರ್ದಾನೆ ಆಗದ.
ಆತ್ ಆತ್ ಕುഞ്ഞಾಕ ಆತ್.
ಆಯ್ತು.